ಸ್ವಲ್ಪ ಆ ಕಡೆ ಎಲ್ಲ ಜಾಸ್ತಿ ಆಗ್ತಾಯಿದೆ, ಅದಕ್ಕೋಸ್ಕರ ನಾವು ಸ್ವಲ್ಪ ಚೆಕ್ ಮಾಡ್ಸೋಣ ಅಂತ ಇಲ್ಲಿಗೆ ಬಂದಿದ್ದೀವಿ ನಮ್ಮ ತಾಯಿ ಕರ್ಕೊಂಡು.
ನಮ್ಮ ಮೊಮ್ಮಗಳಿಗೆ ಒಂದು ಸ್ವಲ್ಪ ಹಾರ್ಟ್ ಒಂದು ಸ್ವಲ್ಪ ಇದಾಗಿದೆ, ಅವಳನ್ನ ತೋರಿಸ್ಲಿಕ್ಕೆ ಅಂತ ಡಾಕ್ಟ್ರಲ್ಲಿ ಬಂದಿದ್ದೀವಿ.
ಇವಾಗ ತೋರ್ಸೋಣ ಅಂತ ಬಂದರೆ ಇದಕ್ಕೆ ನಾಲ್ಕನೇ ಸರಿ ಬಂದಿರೋದು. ಹೊಳೆನರಸೀಪುರದಲ್ಲಿ ಜಾಸ್ತಿ ಅದರಲ್ಲೂ.
ಇಷ್ಟೊಂದು ಜನ ಆದಾಗ ಸ್ವಲ್ಪ ಈಗ ಡಾಕ್ಟ್ರುಗಳೇ ರಜೆ ಹಾಕ್ಬಿಡೋದು, ಬೇರೆ ಇವರೇ ಡಾಕ್ಟ್ರುಗಳೇ ಇರೋಂಗಿಲ್ಲ. ನಾವೇನೋ ಒಂದು ಚೆಕ ಚೆಕಪ್ ಮಾಡಿಸ್ಕೋಬೇಕು ಅಂತ ಬಂದಿರ್ತೀವಿ, ತುಂಬ ತೊಂದರೆ ಆಗಿದೆ ಸರ್.
ಹಾಸನ ಜಿಲ್ಲೆಯಲ್ಲಿ ಹೃದ್ರೋಗಿ ಹೃದ್ರೋಗದ ಒಂದು ಹೃದಯಾಘಾತದ ಪ್ರಮಾಣಗಳು ಹೆಚ್ಚಾಗ್ತಾ ಇರುವ ಒಂದು ಹಿನ್ನೆಲೆಯಲ್ಲಿ ಹಾಸನ ಜಿಲ್ಲೆಯ ಜನರು ಹೆಚ್ಚಾಗಿ ಈಗ ಮೈಸೂರಿನ ಜಯದೇವ ಹೃದ್ರೋಗ ಸಂಸ್ಥೆಗೆ ಬರ್ತಿದ್ದಾರೆ. ಇದೇ ರೀತಿ ಈಗ ಜಯದೇವ ಹೃದ್ರೋಗ ಸಂಸ್ಥೆಗೆ ಆಗಮಿಸಿರುವ ಹಾಸನ ಜಿಲ್ಲೆಯ ಜನರು ಏನು ಹೇಳ್ತಾರೆ ಕೇಳೋಣ. ಸರ್, ತಾವು ಎಲ್ಲಿಂದ ಬಂದಿದ್ದೀರಿ?
ಸರ್, ನಾವು ಹಾಸನ ಜಿಲ್ಲೆ ಹೊಳೆನರಸೀಪುರ ತಾಲೂಕು ಉಂಡೆನಹಳ್ಳಿ ಅಂತ ಗ್ರಾಮ. ನಾನು ಹೋದ ವರ್ಷ ಇಲ್ಲಿ ಅಲ್ಲಿ ಇದು ಹಾಕ್ಸ್ಕೊಂಡಿದ್ದೆ ಸ್ಟೆಂಟು. ಇವಾಗ ತೋರ್ಸೋಣ ಅಂತ ಬಂದರೆ ಇದಕ್ಕೆ ನಾಲ್ಕನೇ ಸರಿ ಬಂದಿರೋದು. ನಾನು ಒಂದು ಸ್ವಲ್ಪ ಪರವಾಗಿಲ್ಲ, ಚೆನ್ನಾಗಿದ್ದೀನಿ. ಪುನಃ ತೋರ್ಸ್ಕೊಂಡು ಹೋಗೋಣ ಅಂತ ಬಂದಿದ್ದು. ನಮ್ಮ ಜಿಲ್ಲೆಯಲ್ಲಿ ಜಾಸ್ತಿ ಆಗಿದೆ ಅಂತ ನಿಮ್ಮ ಮಾಧ್ಯಮದವರಿಂದ ನಾನೊಂದು ಕೇಳಿದ್ದೀನಿ.
ಅದರಲ್ಲೂ ಹೊಳೆನರಸೀಪುರ ಭಾಗದ
ಹೊಳೆನರಸೀಪುರ ಜಾಸ್ತಿ, ಹೊಳೆನರಸೀಪುರದಲ್ಲಿ ಜಾಸ್ತಿ ಅದರಲ್ಲೂ.
ಏನು ಕಾರಣ ಇರ್ಬೋದು ಅಂತ?
ಕಾರಣ ನಮ್ಗೆ ಹೆಂಗೆ ಗೊತ್ತಾಗುತ್ತೆ ಸರ್, ನಮಗೇನಂತ ಗೊತ್ತಾಗಲ್ಲ. ಒಟ್ಟಿನಲ್ಲಿ ಹೊಳೆನರಸೀಪುರದವ್ರು ಜಾಸ್ತಿ.
ಸರ್, ತಾವು ಎಲ್ಲಿಂದ ಬಂದಿದ್ದೀರಿ ಅಂತ?
ಶ್ರವಣಬೆಳಗೊಳ ಜಿನ್ನಾತ್ಪುರ, ಶ್ರವಣಬೆಳಗೊಳ ಜಿನ್ನಾತ್ಪುರದಿಂದ ಬಂದಿದ್ದೀವಿ ನಾವು. ಅಲ್ಲೇ ಸ್ವಲ್ಪ ಆ ಕಡೆ ಎಲ್ಲ ಜಾಸ್ತಿ ಆಗ್ತಾಯಿದೆ, ಅದಕ್ಕೋಸ್ಕರ ನಾವು ಸ್ವಲ್ಪ ಚೆಕ್ ಮಾಡ್ಸೋಣ ಅಂತ ಇಲ್ಲಿಗೆ ಬಂದಿದ್ದೀವಿ ನಮ್ಮ ತಾಯಿ ಕರ್ಕೊಂಡು. ಅದಕ್ಕೆ ಚೆಕ್ ಮಾಡ್ಸೋಕೆ ಬಂದಿದ್ದೀವಿ ಸರ್. ನೋಡ್ಬೇಕು ಇವಾಗ ಏನಾಗುತ್ತೆ ಅಂತ. ಅವ್ರಿಗೂ ಎದೆ ನೋವು ಅಂತ ಇದ್ದರು, ಅದಕ್ಕೆ ನಾವು ತೋರಿಸ್ಕೊಂಡು ಹೋಗೋಣ ಅಂತ ಇಲ್ಲಿಗೆ ಬಂದಿದ್ದೀವಿ. ಇಲ್ಲಿ ಎಲ್ಲ ಪರವಾಗಿಲ್ಲ, ಇಲ್ಲೇ ಹೋಗಿ ಅಂತ ಹೇಳಿದರು, ಅದಕ್ಕೆ ಇಲ್ಲಿಗೆ ಬಂದಿದ್ದೀವಿ.
ಈಗ ಹಾಸನ ಜಿಲ್ಲೆಯಿಂದ
ಚನ್ನರಾಯಪಟ್ಟಣದಲ್ಲೂ ಹಾಗೇನೇ ಇದೆ, ಚನ್ನರಾಯಪಟ್ಟಣದಲ್ಲೂ ಆಗ್ತಾಯಿದೆ, ಅಲ್ಲಿಯೂ ಚನ್ನರಾಯಪಟ್ಟಣದಲ್ಲೂ ಆಗ್ತಾಯಿದೆ. ಸುತ್ತಮುತ್ತ ಹಳ್ಳೀಲೂ ಈಗ ಹಾಗೇನೇ ನಡೀತಾ ಇದೆ. ಅದರಿಂದ ಸ್ವಲ್ಪ ಪ್ರಾಬ್ಲಮ್ಮು ಎಲ್ಲರಿಗೂ ಈಗ ಭಯ ಆಗ್ಬಿಟ್ಟೈತೆ. ಇದೆ ಇದು ಯಾತ್ರಿಂದ ಬರ್ತಾಯಿದೆ ಏನು ಎಂತು ಯಾರೂ ಇನ್ನೂ ಕಂಡುಹಿಡಿಯೋಕ್ಕಾಗಿಲ್ಲ. ಇದನ್ನ ಸ್ವಲ್ಪ ಸರ್ಕಾರ ಇದನ್ನು ಹೆಚ್ಚಿಸ್ಕೋಬೇಕು, ಏನು ಎಂತು ಅಂತ ಅವರು ಕಂಡುಹಿಡಿಬೇಕು ಸರ್ ಇದನ್ನು.
ಹಾಸನ ಜಿಲ್ಲೆಯಲ್ಲೇ ಯಾಕೆ ಜಾಸ್ತಿ ಆಗ್ತಾ ಇದೆ ಅಂತ?
ಅದೇ ಹಾಸನ, ಅದಕ್ಕೆ ನಾವು ನಮಗೇನು ಗೊತ್ತಾಗುತ್ತೆ ಸರ್, ಅದು ಸರ್ಕಾರ ಅದನ್ನು ನೋಡಿ ಅದೆಲ್ಲ ಕಂಡುಹಿಡಿಬೇಕಲ್ವಾ. ಈಗ ನಾವೇನು ಅಂದರೆ ಹುಷಾರಿಲ್ಲ ಅಂದರೆ ಆಸ್ಪತ್ರೆಗೆ ತೋರಕ್ಕೆ ಬರ್ತೀವಿ, ನಾವೇನು ತಜ್ಞರೇನಲ್ವಲ್ಲ. ಅದಕ್ಕೆ ಅವರು ಯಾವ ತಜ್ಞರಿದ್ದಾರೆ, ದೊಡ್ಡ ದೊಡ್ಡ ಇವರಿದ್ದಾರೆ, ಅವರು ನೋಡಿ ಅದನ್ನು ಪರಿಶೀಲನೆ ಮಾಡಿ ಇದರಿಂದ ಅಂತ ಪತ್ತೆ ಹಚ್ಬೇಕು ಅವರು. ಇಲ್ಲ ಅಂದರೆ ನಾವೇನು ಮಾಡೋಕ್ಕಾಗುತ್ತೆ ಸರ್.
ಸರ್, ತಾವೆಲ್ಲಿಂದ ಬಂದಿದ್ದೀರಿ?
ಮಡಿಕೇರಿಯಿಂದ ಸರ್. ನಮ್ಮ ಮೊಮ್ಮಗಳಿಗೆ ಒಂದು ಸ್ವಲ್ಪ ಹಾರ್ಟ್ ಒಂದು ಸ್ವಲ್ಪ ಇದಾಗಿದೆ. ಎಷ್ಟು ನೈನ್ಟೀನ್ ಇಯರ್ಸ್. ಅವಳನ್ನ ತೋರಿಸ್ಲಿಕ್ಕೆ ಅಂತ ಡಾಕ್ಟ್ರಲ್ಲಿ ಬಂದಿದ್ದೀವಿ. ಅವರು ಈ ಡಾಕ್ಟ್ರು ಇಲ್ಲಿ ಎಲ್ಲ ಈಕೋ ಮತ್ತು ಶುಗರ್ ಟೆಸ್ಟು ಎಲ್ಲ ಮಾಡಿಸಿ ಬನ್ನಿ ಅಂತ ಹೇಳಿದ್ದಾರೆ. ಅವರ ವೇಟಿಂಗ್ ಮಾಡ್ತಾಯಿದ್ದೀನಿ ಸರ್. ಈಗ ತುಂಬ ಅವಳು ಆವ ಆಗಾಗ ಬಿಕ್ಕಡಿಗೆ ಬಂದಾಗೆ ಆಗಿ ಇದು ಮಾಡ್ತಾಯಿದ್ದಾಳೆ.
ಎಷ್ಟು ವರ್ಷದಿಂದ ಅವ್ರು ಏನೋ ಪ್ರಾಬ್ಲಮ್ ಇತ್ತ ಮುಂಚೆ?
ಇಲ್ಲ ಇಲ್ಲ ಇಲ್ಲ, ಈ ಇವಾಗ ಈಗ ಒಂದು ಒನ್ ಮಂತಿಂದ ಈ ಈ ಥರ ಆಗ್ತಾಯಿದೆ ಅದು.
ಈಗ ರಾಜ್ಯಾದ್ಯಂತ ಈ ರೀತಿ ಆಗ್ತಾ ಇದೆ, ಅದು ಭಯ ಆಗಿದೆಯಾ ಅಂತ ತಮಗೆ?
ಭಯ ಆಗಿದೆ ಸರ್. ಆ ಈ ರೀತಿ ಎಲ್ಲ ಹಾಸನದಲ್ಲೆಲ್ಲ ತುಂಬ ಇದಾಗ್ತೈತೆ ಅಂತ ಹೇಳುವಾಗ ನಮಗೆ ಭಯ ಆಗ್ತಾಯಿದೆ.
ಡಾಕ್ಟ್ರಿಗೆ ಏನೋ ತೋರಿಸಿದ್ರ ಈಗ?
ಡಾಕ್ಟ್ರನ್ನ ಇವಾಗ ಜಸ್ಟ್ ಮೀಟ್ ಮಾಡ್ತೀವಿ ಸರ್. ನಂಬರ್ ಒನ್ನಕ್ಕೆ ಹೇಳಿದ್ದಾರೆ ಅವರು. ಡಾಕ್ಟ್ರ್ ಇವಾಗ ಇಲ್ಲ ಅಲ್ಲಿ, ಅದನ್ನ ಹೇಳ್ತೀವಿ ಸರ್. ಓಕೆ.
ಸರ್, ತಾವೆಲ್ಲಿಂದ ಬಂದಿರಿ?
ಮೈಸೂರೇ ಸರ್. ಇಲ್ಲಿ ಸರ್, ನಾವು ನಮ್ಮ ತಾಯಿಗೆ ಚೆಕಪ್ ಮಾಡ್ಸೋಕೆ ಬಂದಿದ್ದೀವಿ. ಸ್ವಲ್ಪ ಕೊರತೆ ಇದೆ ಸರ್ ಇಲ್ಲಿ. ಡಾಕ್ಟ್ರುಗಳು ಈಗ ಸ್ಟಾಫ್ ಜಾಸ್ತಿ ಆದಾಗ, ಇವರು ಪೇಸೆಂಟ್ಗಳು ಜಾಸ್ತಿ ಆದಾಗ ಇವರು ಒತ್ತಡ ಇದೆ ಪಾಪ. ಈ ಕೊರತೆ ಸ್ವಲ್ಪ ಈ ಡಾಕ್ಟ್ರು ಇವ್ರುಗಳ್ನ ಸ್ಟಾಫ್ಗಳು ಜಾಸ್ತಿ ಮಾಡಿದ್ರೆ ಒಂದು ಅನುಕೂಲ ಆಗುತ್ತೆ. ಇಷ್ಟೊಂದು ಜನ ಆದಾಗ ಸ್ವಲ್ಪ ಈಗ ಡಾಕ್ಟ್ರುಗಳೇ ರಜೆ ಹಾಕ್ಬಿಡೋದು, ಬೇರೆ ಇವರೇ ಡಾಕ್ಟ್ರುಗಳೇ ಇರೋಂಗಿಲ್ಲ. ನಾವೇನೋ ಒಂದು ಟೆಕ ಚೆಕಪ್ ಮಾಡಿಸ್ಕೋಬೇಕು ಅಂತ ಬಂದಿರ್ತೀವಿ, ತುಂಬ ತೊಂದರೆ ಆಗಿದೆ ಸರ್. ಅದನ್ನು ಹೊಸಿ ಸರ್ಕಾರ ಗಮನಿಸ್ಬೇಕು.
ಯಾಕಂದ್ರೆ ಈಗ ರಾಜ್ಯಾದ್ಯಂತ ಈ ಪ್ರಮಾಣ ಜಾಸ್ತಿ ಆಗಿರೋದ್ರಿಂದ ಈ ಜನ ಮುನ್ ಮುನ್ನೆಚ್ಚರಿಕೆಯಾಗಿ ಬರ್ತಾರೋದ್ರಿಂದ ಈ ರೀತಿ ಒತ್ತಡ ಆಗಿದೆ ಅಂತ.
ಒತ್ತಡ ಆಗಿದೆ ಸರ್ ಸ್ವಲ್ಪ. ಅದಕ್ಕೆ ಸ್ಟಾಫ್ ಜಾಸ್ತಿ ಮಾಡಬೇಕು ಇವರು. ಸ್ಟಾಫ್ ಜಾಸ್ತಿ ಮಾಡಿದ್ರೆ ಯಾರಿಗೂ ತೊಂದರೆ ಆಗಲ್ಲ. ಅದಕ್ಕೋಸ್ಕರ ನಾವು ಕೇಳ್ಕೊತಾ ಇದ್ದೀವಿ ಸರ್ಕಾರನ. ಸರಿ ಸರ್.
ಇದಿಷ್ಟು ಜಯದೇವ ಹೃದ್ರೋಗ ಆಸ್ಪತ್ರೆಗೆ ಬಂದಿರುವಂತಹ ಒಂದು ರೋಗಿಗಳ ಮಾತು ಅಂತ ಹೇಳ್ಬೋದು. ಕ್ಯಾಮ್ರಾ ಪರ್ಸನ್ ಅರ್ಜುನ್ ಜೊತೆ ರಂಗಸ್ವಾಮಿ, Prathinidhi News, ಮೈಸೂರು.